ಇವ ಏನ್ ಡ್ರೈವರ್ ಅದಾನ ಏನೇನ ಡಿಪೋದ್ ಮ್ಯಾನೇಜರ್ ಅದಾನ, ಹಿಂಗ್ ನೋಡ್ಕೋತ ನಿಂತಾನ. ನೋಡ್ಲಾಕ ಎಷ್ಟ್ ಚಂದರ ಅದಾನ ಇವ. ಇವ್ನಿಗ್ ಲವ್ ಮಾಡಿದ್ರ ನನ್ ಜೀವನಾನೇ ಸೆಟ್ಲ್ ಆಗ್ಬಿಡ್ತೈತಿ, ಬಿಡೋದೇ ಬೇಡ ಇವ್ನಿಗ್. ಓ ಡ್ರೈವರ್ ಮಾಮಾರೇ, ಎಲ್ಲಾರಿ ನೀವು?
ಮೇಡಮ್, ನಾ ಡ್ರೈವರ್ ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ?
ಇಲ್ರಿ ಸರ, ನಾ ಗೋಕಾಕ್ ಜಾತ್ರೆ ಹೋಗಾಗ ಒಂದ್ಸಲ ನೋಡಿದಾರಿ ನಿಮಗ ಡ್ರೈವಿಂಗ್ ಮಾಡಾಗ.
ಹೌದ್ರಿ?
ಅವ ಅದಕ್ ಕೇಳ್ದಾರಿ ನಾ ನಿಮಗ.
ಹಾಂ ಹಾಂ.
ನಾ ಅವಾಗ ಮಾತಾಡ್ಸ್ಬೇಕಂದಿದ್ದಾರಿ ಸರ, ಮತ್ ನೀವ್ ಏನಾರ ನನ್ ಬಗ್ಗೆ ತಪ್ಪ ತಿಳ್ಕೊತಿರತ್ತ ಮಾತಾಡ್ಸ್ಲಿಲ್ರಿ.
ಹ್ಞೂ
ನಾ ಈಗ ಜಸ್ಟ್ ನೋಡ್ದಾರಿ ನಿಮಗ, ಅದಕ್ಕೆ ಮಾತಾಡ್ಸಿದಾರಿ.
ಹ್ಞೂ. ಹೌದ್ರಿ ಮೇಡಮ್, ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ನನ್ನ ಹೆಸರು ಅಕ್ಷತಾ ರೀ.
ಹ್ಞೂ. ನೀವು ಎಲ್ಲಿರೋದ್ರಿ?
ನಿಮ್ ಹೆಸರು ಏನ್ರಿ ಸರ?
ನನ್ನ ಹೆಸರು ಕೃಷ್ಣ ಅಂತ ರೀ.
ನಾವ್ರಿ ಇಲ್ಲೇ ಬಿಜಾಪುರಾಗೆ ಇರೋದ್ರಿ.
ಹ್ಞೂ. ನೋಡಿ ಇಲ್ಲ ನಿಮಗೆ ನಾನು.
ಹೌದ್ರಿ, ನೀವ್ ಎಲ್ಲಿ ಇರ್ತೀರಿ?
ನಾನು ಇಲ್ಲೇ ವಿಜಯಪುರದಲ್ಲಿ ರೀ. ಹಾಂ, ನೀವು ವಿಜಯಪುರದವ್ರಿ?
ಹಾ ರೀ
ಹಂಗಂದ್ರೆ ಆಯ್ತು ನೋಡ್ರಿ, ನೀವು ಮೇಲೆ ಮೇಲೆ ಸಿಗ್ತೀರಿ ಹಂಗಂದ್ರೆ ನಮಗೂ.
ಸರ, ಒಂದ್ ಮಾತ್ ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಹಾಂ, ಹೇಳ್ರಿ.
ನಿಮ್ ನಂಬರ್ ಕೊಡ್ರಲ್ಲ.
ನಂಬರ್ ರೀ
ಹಾ ರೀ, ಹೇಳ್ರಿ.
66233.
ಆಯ್ತು ಹೇಳ್ರಿ ಸರ್, ಬರ್ತೀನಿ ರೀ, ಕಾಲ್ ಮಾಡ್ತೀನಿ ರೀ.
ಸಿಕ್ಕಳಿಕೆ ಭಾರಿ ಸಿಕ್ಕಳು. ನನ್ನ ಲೈಫ್ನಾಗ ಭಾರಿ ಮುಂದೆ ಹೋಗ್ತತ್ ನೋಡಿ ನನ್ನ ಲೈಫ್. ಏನ್ರಿ ಮೇಡಮ್, ಇಲ್ಲಿ ಕೂತಿರಲ್ಲ ನೀವು?
ಇವ ಸರ ನೀವ್ ಇಲ್ರಿ?
ಹೌದ್ರಿ.
ಬರ್ರಿ ಸರ, ಕೂಡ್ ಬರ್ರಿ ಬರ್ರಿ.
ಈ ಕಡೆ ಬಂದಿರಿ?
ನೀವೇನ್ರಿ ಸರ್ ಈ ಕಡೆ ಬಂದ್ರಿ?
ಮತ್ತು ನಮ್ದು ಇದೇ ಊರು ಬಿಜಾಪುರ ರೀ.
ಬಿಜಾಪುರ್ ಬಿಡ್ರಿ ಕರೆ, ಇಲ್ಲಿ ಯಾರಿಗ್ ಭೇಟಿ ಆಗಾಕ್ ಬಂದಿರಿ?
ಹ್ಞೂ. ನಾ ಇಲ್ಲ ಭೇಟಿ ಯಾಕೆ ಬಂದಿಲ್ಲ, ನೋಡಕ್ಕೆ ಬಂದಿದ್ದೀವಿ ಸುಮ್ಮ.
ಗಾರ್ಡನ್ ನೋಡಾಕ್ ಬಂದಿರಿ?
ಹ್ಞೂ, ಡೈಲಿ ಬರ್ತೀವಿ ನಾವು.
ಹೌದ್ರಿ ಹೌದ್ರಿ ಸರ,
ಮತ್ತೆ ಇಲ್ಲೇ ಐತ್ರಿ ನಮ್ಮ ಮನೆ. ಹೌದ್ರಿ ಮೇಡಮ, ನಾವಿಬ್ರು ಭೇಟಿ ಆಗಕ್ಕೆ ಆ ದೇವ್ರೇ ಕಾರಣ ನೋಡ್ರಿ ಮೇಡಮ್.
ನೋಡಾಕರೆ ಮಸ್ತ್ ಅದ. ಮದ್ವಿ ಮಾತಾಡತ್ತಾರ ಇಬ್ರು. ಏನ್ ಮದ್ವಿ ಆಗ್ತಾರ ಇವ್ರು? ಅವ್ರರೇ ಮದ್ವೆ ಆಧಾರತಲೆ ಕಾಣಿಸ್ಲಾತಾರ. ಈಕಿಯರೇ ಸಣ್ಣ ಹುಡುಗಿ ಅದಾಳ ಏನ. ಇವ್ರು ಮದ್ವೆ ಮಾಡಾಕ ಮಾತಾಡತ್ತಾರಂದ್ರ ನನಗೆ ಯಾಕೋ ಸ್ವಲ್ಪ ಡೌಟ್ ಅನ್ಸಾತೈತಿ. ನೋಡ್ತೀನಿ ನಾನು.
ಹೌದ್ರಿ ಸರ. ನಾವಿಬ್ರು ಒಂದಾಗಾಕ ದೇವ್ರೇ ಕಾರಣ್ರಿ. ಯಾಕೋ ನನಗೂ ಹಂಗೆ ಅನ್ಸಾತೈತ್ರಿ ಸರ, ಪದೇ ಪದೇ ಭೇಟಿ ಆಗತ್ತೀರಿ ನನಗೂ ಎಲ್ ಹೋದಲ್ಲಿ. ಸರ ಹಿಂಗ್ ಹೇಳಾತಿರಿ, ಯಾಕ್ರಿ ನಿಮ್ ಮದ್ವೆ ಆಗಿಲ್ಲ ಏನ್ರಿ ಇನ್ನ?
ಇಲ್ರಿ ಮೇಡಮ್, ಇನ್ನ ಮನ್ಯಾಗ ನೋಡಾಕತ್ತಾರ್ರಿ, ಮನ್ಸಿಗೆ ಯಾವ ಇನ್ನ ಇಷ್ಟ ಆಗಿಲ್ರಿ ಮೇಡಮ್.
ನಿಮ್ ಮನ್ಸಿಗೆ ಯಾವ ಇಷ್ಟ ಆಗಿಲ್ರಿ?
लेकिन ये साला कर क्या रहा है यहाँ पे?
ಬರ್ರಿ ಸರ, ಒಳಗ್ ಒಳಗ್ ನೋಡೋಣ್ರಿ, ಅಲ್ಲಿ ಚಂದ ಆತ್ರಿ ನೋಡಾಕ.
ಆಯ್ತು ನೋಡು.
ಸರ, ಇದು ಎಷ್ಟ್ ಚಂದ ಐತ್ರಿ, ಏನಂತಾರ ಇದಕ್ಕ?
ಇಬ್ರಾಹಿಂ ರಿಜಾ ರೀ ಮೇಡಮ್, ಇಬ್ರಾಹಿಂ ರಿಜಾ ಇದು.
ಹಾ ಹಾ, ಬರ್ರಿ ಸರ. ಎಷ್ಟ್ ಚಂದ ಐತಿಲ್ರಿ ಇಲ್ಲಿ?
ಚಂದ ಐತ್ರಿ ಇದು. ನೋಡೇ ಇಲ್ಲ ನೀವು ಒಮ್ಮೆ?
ಅದು ಚಂದ ಐತೆ, ನಾ ಚಂದ ಅದೇನ್ರಿ? ಇಷ್ಟ ಆಗಿನ್ರಿ ನಿಮಗ?
ಅದಕ್ಕೆ ಬಂದೀನಿ ನಿಮ್ಮನ್ನ ಕರ್ಕೊಂಡಿಲ್ಲಿ.
ಹೌದ್ರಿ ಸರ, ನನಗೂ ರೀ ಒಂದ್ ಮಾತ್ ಹೇಳ್ಬೇಕ್ರಿ ನಿಮಗ.
ಹ್ಞೂ. ಹ್ಞೂ, ಹೇಳ್ರಿ ನೋಡು.
ಹೇಳ್ರಿ. ನಿಮ್ಗೇನ್ ಪೈಸಲ ನೋಡಿದಲ್ರಿ ನಾ, ಅವಾಗೇ ನನ್ ಮನಸ್ಸಿನಾಗ ನಿಮ್ ಕಾಲ ಪ್ರೀತಿ ಆಗೈತ್ರಿ ನನಗ.
ಹ್ಞೂ ರೀ. ಹೌದ್ರಿ?
ಹಾ ರೀ, ಮತ್ತ ಆಮೇಲೆ ನೀವೇ ಸಿಕ್ಕಿರ್ಲ ನನಗ, ನಾ ನಿಮ್ಗ್ ಪ್ರೀತಿ ಮಾಡಾತೇನ್ರಿ.
ಹ್ಞೂ ಮೇಡಮ, ನಾ ಹೇಳ್ಬೇಕಾಗಿದ್ದ ಮಾತು ನೀವೇ ಹೇಳಿದ್ರಿ ಮೇಡಮ. ನನ್ನ ಮನಸ್ಸಿನಾಗ ಅದೇ ಐತ್ರಿ ಮೇಡಮ್, ನೀವು ಹೇಳಿದ ಮಾತೇ ಐತಿ ಮೇಡಮ್.
ರೇ ಪ್ರಾಮಿಸ್ ಮಾಡ್ರಿ.
ಪ್ರಾಮಿಸ್ ರೀ ಮೇಡಮ್.
ಹೌದ್ರಿ,
ಹ್ಞೂ.
ನನ್ ನೋಡ್ದಾಗ ಹುಟ್ಟಿರ್ಬೇಕ್ರಿ ನಿಮಗ್ ಪ್ರೀತಿ. ನೀವೇನ್ ನೀವು ಬಸ್ನಾಗ ಕೂತಿದ್ದೆ ನೋಡ್ರಿ, ನಾ ನನಗ ಅವಾಗೆ ಹುಟ್ಟಿತ್ರಿ, ಅವಾಗೆ ಮಾತಾಡ್ಸ್ಬೇಕಂದ್ಯಾರಿ. ಆದ್ರ ನನಗೆ ಧೈರ್ಯ ಸಾಲಿಲ್ರಿ. ನನಗೂ ನಿಮ್ ಮ್ಯಾಲ ಭಾಳ ಮನಸ್ಸೈತ್ರಿ. ನಾನು ಮದ್ವೆ ಆದ್ರ ತಿಳ್ಕೊರಿ ನಿಮ್ಗೆ ಆಗ್ತೀನ್ರಿ. ಆದ್ರ ನನ್ ಸಾಯತನ ಕೈ ಬಿಡಾಕ್ ಹೋಗ್ಬ್ಯಾಡ್ರಿ ನೀವು.
ಕೈಯ ನಮ್ಮ ಗಾಡಿ ಸ್ಟೇರಿಂಗ್ ಇದ್ದಂಗೆ ರೀ ಮೇಡಮ್, ಸ್ಟೇರಿಂಗ್.
ನಾನು ರೀ ನಿಮ್ಗ್ ಒಟ್ಟ ಸತ್ರ ಕೈ ಬಿಡೋದಿಲ್ರಿ. ಸಾಯತನ ಹಿಂಗೆ ಹಿಡ್ಕೊಂಡ್ ಕುಂದ್ರನ್ರಿ, ನಾನು ಹಿಂಗೆ ಕುಂದಿರ್ತೇನ್ರಿ. ನನ್ ಜೀವನದಾಗ ಮದ್ವೆ ಆದ್ರ ಅದು ನಿಮ್ಗೆ ರೀ. ನಮ್ಮ ಮನ್ಯಾಗ ಒಪ್ಲಿಕ್ಕಂದ್ರ ರೀ ನಮ್ಮ ಮಮ್ಮಿ ಪಪ್ಪ ಕಾಲ್ ಬಿದ್ದರೆ ಯಾಕಾಗಲ್ಯಾಕ್ರಿ ಒಪ್ಪಸ್ತೇನ್ರಿ. ಆದ್ರ ನೀವು ಒಪ್ಪಸ್ಬೇಕ್ರಿ ನಿಮ್ ಮನ್ಯಾಗ. ಬರ್ರಿ ಸ್ವಲ್ಪ ತಿರ್ಗಾಡ್ ಬರೋಣಂತ.
ಬರ್ರಿ ಹೋಗೋಣ.
ಏನೋ ದೋಸ್ತ, ಯಾವಾಗ ಲಗ್ನ ಮಾಡ್ಕೊಂಡಿ? ಏನು ಹೇಳೇ ಇಲ್ಲಲ್ಲ ನನಗ.
ಏ ಲಗ್ನ ಮುಹೂರ್ತ ಸುಮ್ಮ ಇಲ್ಲಿ ಬಂದು ಮಾತಾಡ್ಕೊತ ಕೂತೇವ್ ನಾವು ಇಲ್ಲಿ.
ಮಾತ್ರ ಗೊತ್ತು ಜೋಡಿಲೆ ಕೂತಿರ್ಲ, ಹಿಂಗ ಹ್ಯಾಂಗ್ ಕುಂದಿರ್ತಾರ?
ಸುಮ್ ಕುಂತೇವ್ ಇಲ್ಲಿ.
ಸುಮ್ಮನೆ ಹ್ಯಾಂಗ್ ಕುಂದಿರ್ತಾರ?
ಹವಾ ಸರಿ.
ಲಗ್ನ ಆದಲ್ಲೇ ಕುಂದಿರ್ತಾರ. ನಮಸ್ಕಾರ ರೀ ಮೇಡಮ್.
ಏ, ಏನು ನಮ್ಮ ಪರಿಚಯ ಇಲ್ಲ ಕುನ್ನಿಲ್ಲ, ಹಂಗ ನಮಸ್ಕಾರ ಅಂತಿಲ್ಲ ಅವ್ರಿಗೆ.
ಈ ನಮ್ ದೋಸ್ತ ಅದಿ ಇಲ್ಲ?
ಹೌದು.
ದೋಸ್ತ್ ನಿಮ್ ಜೋಡಿ ಬಂದಾರಿಲ್ಲ ಅವ್ರು?
ಬಂದಾರ.
ಮತ್ತ ಅವ್ರಿಗೆ ನಮಸ್ಕಾರ ಮಾಡ್ಬೇಕಿಲ್ಲ?
ಪರಿಚಯ ಬೇಕಲ್ಲ.
ಬರ್ತೀಯ ನೀ ಅದೇ ಅಲ್ಲ, ಮಾಡಿಸ್ಕೊಡು.
ಆದ್ರೆ ನನಗೆ ಪರಿಚಯ ಅದಾರ. ಇಷ್ಟೇ ಸಿಟ್ಟಿಗೆ ಬರ್ತೀನಿ ನೀನು? ನಮ್ಮ ದೋಸ್ತ ಅದಾನ, ಅವನಿಗೆ ಲಗ್ನ ಹಾಕಿನಿ ಅಂತ ಹೇಳಿದೆ, ಅದಕ್ಕೆ ಕೇಳಾಕತ್ತಾನವ.
ಹಂಗ್ ಕೇಳೋಲಾಕ್ಲ ಮತ್ತ ಪರಿಚಯ ಮಾಡ್ಕೊಡು ಅದು ಮಾಡ್ಕೊಡು ಅಂದ್ರ ಈಗೇನ್ ಅವ್ರ ಜೋಡಿ ಮಾತಾಡ್ಕೊತ ಕುಂದ್ರ ಏನ್ ಆ ಕಡೆ ಎದ್ದು ಹೋಗೋಣ ನಾವು?
ಯವ್ವ ತಾಯಿ, ನೀ ಯಾಕೆ ಎದ್ದು ಹೊಕ್ಕಿ? ನಾನೇ ಹೊಕ್ಕಿನಿ. ನಿಮ್ ದೋಸ್ತ ಅದಾನಂತ ಕೇಳಾಕತ್ತೀನಿ, ಬಾಳ ದಿವ್ಸ ಭೇಟಿಯಾಗ್ಯಾನಂತ, ನಾನೇ ಹೊಕ್ಕಿನಿ. ಕಡೆ ಮಾತಾಡಕತ್ತಾಳ ಉಪಾಯಕಿ, ಮೂಗಿನ ಮೇಲೆ ಸಿಟ್ಟೈತಲ್ಲ. ನಮ್ ದೋಸ್ತ ಅದಾನಂತ ಹೋದ್ರ ಯಾಕಡ್ರ ಮಾತಾಡಕತ್ತಾಳ. ಏನು ಮಾರ ಈಕಿ, ಚಲೋ ಹೇಳೋರಿ ಕಾಲಾನೇ ಇಲ್ಲ ಈಗ. ಏನ್ ತ್ರಿಪುರ ಸುಂದರಿ ಆಗ್ಯಾಳ. ನಮ್ ದೋಸ್ತಗ ನಾವ್ ಮಾತಾಡಬಾರ್ದ?
ಚಂದಲೆ ಮಾಡ್ ಮತ್ತ ಆ ಕಡೆ ಈ ಕಡೆ ಎಲ್ಲಿ ಹೋಗ್ಬೇಡ ನೋಡು.
ಏ ಅಕ್ಕ, ಇಲ್ಲೇ ಕೂತೀನಿ.
ನೀ ಯಾಕಿಲ್ಲಿ?
ನೀ ಯಾದ ಕೂತಿ ಇಲ್ಲಿ ಅಕ್ಕ? ಅದು ಹೇಳ ಫಸ್ಟ್ ನನಗ.
ಅವನ್ ತಗೊಂಡ ನೀ ಏನ್ ಮಾಡ್ತಿ? ನೀ ಮನ್ಯಾಗ ಇರ್ಬೇಕಿಲ್ಲ, ಇಲ್ಯಾಕ್ ತಿರ್ಗಾಡಕ್ ಬಂದಿ? ಕಾಲೇಜ್ ಇಲ್ಲ ನೀವತ್ ನಿಂದ?
ನನ್ ಕಾಲೇಜ್ ತೊಂದು ನೀ ಏನ್ ಮಾಡಕತ್ತಿ? ಇವ್ರ ಜೊತೆ ಏನ್ ನಡ್ಸಿ?
ನೀ ದೊಡ್ಡ ದೊಡ್ಡ ಮಾತಾಡಕ್ ಹೋಗ್ಬೇಡ. ಮನ್ಯಾಗ ಸಣ್ಣಕದಿ, ಸಣ್ಣಕಾಗೆ ಇರು. ಇಲ್ಲೇನ್ ಮಾತಾಡತಿ? ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಕ್ ಬಂದಿನ. ಇದನ್ನ ಎಲ್ಲಾ ಹೇಳೋದಿಲ್ಲ ನೋಡ್ ಮನ್ಯಾಗ ಹೋಗಿ.
ಏ ಅಕ್ಕ, ಮನ್ಯಾಗ ಹೇಳೋರಿಲ್ಲ ಕೇಳೋರಿಲ್ಲ, ಹಿಂಗೆ ಕೂತಿ ನಡಿ. ಅವು ಕರ್ಕೊಂಡ್ ಬರ್ತೀನಿ, ನಿನ್ ಗ್ವಾಲ್ ಮಾಡಿಸ್ತೀನಿ. ಪರದೇಶ ಮಕ್ಕಳ ಅದೇವು, ಹಿಂದ ಮುಂದ ಮಾಮಾದೇವ್ರು ಸಾದ್ರ ಮಾವದೇವ್ರು ನಿನ್ ಮ್ಯಾಗ ಕಣಸ್ ಇಟ್ಕೊಂಡ್ ಕೂತಾರ ಜೀವನ್ದಾಗ.
ಎರಡ್ ದೊಡ್ಡ ದೊಡ್ಡ ಮಾತಾಡತಾಳ ಈಕಿ. ಈಗ ಆ ಕಡೆ ಹೋಗೋಣ ಬಾನ.
ನೋಡಿ.
ಮಮ್ಮಿ ಕರ್ಕೊಂಡ್ ಬಂದಿದ್ದ ಮತ್ತೆ ಈಕಿ ಎಲ್ಲ.
ಹಾಂ, ಇಲ್ಲೇ ಕುಡ್ನು, ಯಾರು ಇಲ್ಲ.
ನಮ್ ತಂಗಿ ನೋಡು ಎಷ್ಟ್ ದೊಡ್ಡಕ್ಕಾಗ್ಯಾಳ, ಎಂತ ಎಂತ ಮಾತ್ ಮಾತಾಡ ಹೋದ್ ನೋಡಕಿ.
ನಿಮ್ಮ ಮಮ್ಮಿ ಕರ್ಕೊಂಬರ್ತೀನಿ.
ಬಿಡ, ಆಕೇನ್ ಕರ್ಕೊಂಡ್ ಬರ್ತಾ, ಸುಮ್ ಹೇಳ ಹೋಗಾಳ ಹಂಗ. ನಮ್ಮ ಮಮ್ಮಿ ಏನ್ ಬರ್ತಾಳ, ಸುಮ್ ಮನ್ಯಾಗ ಟಿವಿ ನೋಡ್ಕೊತ ಕೂತಿರ್ತಾಳ.
ಕರ್ಕೊಂಬಂದ್ರೆ ಏನು ಮಾಡ್ತೀನಿ ಮತ್ತೆ? ಏನು ಹೇಳ್ತೀನಿ ಮಮ್ಮಿ?
ಹೇಳ್ತೀನಿ ಹೇಳ ನಮ್ಮ ಮಮ್ಮಿ. ಯಾಕ ಈಗ ಅನ್ಸತ್ ಏನಿ?
लेकिन ये साला कर क्या रहा है यहाँ पे?
ಆಗ ಹಿಡ್ದ ಹಂಗೆ ನೋಡತ್ತಿರೋ ಅವ್ರು ಯಾರದಾರ ನೋಡ್.
ಯಾಕ್ರಿ, ಯಾರು ನೀವು?
ನೋಡ,
ಯಾಕೆ ನಮ್ಮ ಯಾಕೆ ನೋಡಾಕತ್ತೀರಿ?
ನಿನಗ್ಯಾರ ನೋಡ್ಯಾರಪ್ಪ?
ಯಾಕ್ರಿ ಇಲ್ಲೇ ಅಡ್ಡಾಡ, ಅಲ್ಲಿ ಒಮ್ಮೆ ಇಲ್ಲಿ ಒಮ್ಮೆ
ಫಾಲೋ ಮಾಡತ್ತಿಲ್ಲ ಇಲ್ರಿ ನಮಗ?
ಹಾಲೋನ
ನೋಡಾತಿರಲ್ಲ.
ಹಾ ಹಾ,
ನಿನ್ನ ನಿನ್ನ ನೋಡಾಕ ನಾ ಯಾಕೆ ಬರ್ಲಿ ಹೇಳು?
ಮತ್ತ ಆಗಲೇನ ನೋಡ್ರಿ ನನಗ ನೀವು.
ಹ್ಞೂ, ನೋಡಿದ್ರೆ ನಿನ್ನೆ ನೋಡ, ನಿನಗೆ ಹೆಂಗ್ ಗೊತ್ತಾಯ್ತು ನಾ ನೋಡಿದ್ದು? ನೀ ನನ್ನ ನೋಡ್ದಲ್ಲೇ ನಾನು ನಿನ್ನ ನೋಡಿನ ಗೊತ್ತಾಯ್ತಲ್ಲ?
ಫಸ್ಟ್ ನಾ ನೋಡಿನಿ, ನೀವ್ ನೋಡ್ರಿ ಫಸ್ಟ್.
ನಾ ನೋಡಿದ್ದು ನಿನಗೆ ಹೆಂಗ್ ಗೊತ್ತಾಯ್ತ?
ನೀವ್ ನೋಡ್ಲತ್ತಿರ ನಾ ನೋಡೇನ್ರಿ.
ಹಾ, ಅಂದ್ರ ನೀ ನೋಡಿ ನನ್ನ.
ನೀವ್ ಯಾಕೆ ಇಲ್ಲಿ ಬಂದ್ರಿ?
ಇದು ನೋಡ್ಲಾಕ ಬಂದಿದ್ರ? ಇದ್ರ ಸ್ಥಳ ಐತಿ ನೋಡ್ಲಾಕ ಬಂದಿನಿ.
ಅಲ್ಲ, ಇಲ್ಲೇ ಐತೇನ್ರಿ? ಆ ಕಡೆ ಹೋರ್ಲ, ಆ ಸೈಡ್ ಹಿಂದೆ ಹೋರ್ಲ.
ಹಾ,
ಏ ಅಣ್ಣ, ಇದು ಎಲ್ಲ ತಿರ್ಗಾಡಿ ನೋಡೋ ಸ್ಥಳ ಐತಿ ಇದು.
ಇಲ್ಲ,
ನೀವು ಬೇರೆ ಕಡೆ ಹೋಗ್ರಿ, ನೀವು ಬೇರೆ ಕಡೆ ಹೋಗ್ರಿ.
ನೀವ್ ಯಾಕೋ ನಮ್ಗೆ ಫಾಲೋ ಮಾಡಾತಿರಿ, ಕರೆ ಕರೆ ಹೇಳ್ರಿ.
ನಮ್ಮಿಂದ ಬರಬಾರ್ದ್ರಿ ನೀವು.
ನಮ್ ಹಿಂದೆ ಬರಾತಿರಿ ನೀವು.
ಹಾಂ, ಅಲ್ಲಿ ಕೂತಿದ್ದೆವು, ಅಲ್ಲಿ ಬಂದ್ರಿ, ಇಲ್ಲಿ ಕೂತ್ರಿ, ಇಲ್ಲಿ ಬಂದ್ರಿ.
ನೋಡ್ರಿ, ನಾನ್ ನಿಮಗ ಏನು ಮಾಡಿಲ್ಲ, ಏನ್ರಿ?
ದೂರ್ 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 ನಿಂದ್ರಿ ಮೊದಲ.
ಏನ್ ದೂರ ನಿಂದಿರ್ತೀರಿ? ನೀನ್ ನೋಡ್ರಿ ಅಂತ ಹೇಳ್ತೀರಿ.
ಇಲ್ಲಿ ನಿಂದ್ರಿ, ದೂರ ನಿಂತು ಮಾತಾಡ್ರಿ ನೀವು.
ನೀವ್ ಏನಾಗ್ಬೇಕ? ಅಪ್ಪ ಆಗ್ಬೇಕನ ಆಕಿ?
ಹಾಂ ಹಾಂ, ನನ್ನ ಲವರ್ ಅದಾಳ್ರಿ.
ಲವ್ವರ ಇವಳ ನಿನಗ?
ಹೌದು ಹೌದು ಹೌದು.
ಛೇ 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 ಛೇ, ಎಂತ ಕಾಲ್ ಬತ್ತು ಮಾರಾಯ.
ಯಾಕಪ್ಪ? ಯಾಕ ಯಾಕ
ಎಲ್ಲಿ ಯಾವ ಕಲ್ಲು ತರ ಹೊಡ್ಕೋತೀನಿ, ಕಲ್ಲು ತರ್ರಿ, ನಾನು ಎಲ್ಲಿ ಹೊಡ್ಕೋತೀನಿ ತರ್ರಿ. ನಾ ಫಸ್ಟ್
ಯಾಕ್ರಿ?
ಯಾಕೆ ಯಾಕೆ ಯಾಕ?
ಟೈಮ್ ನೋಡಿದ ಇಂಥ ಲವರ್ ನಿಮ್ದು. ಇವ ನಿಮ್ಮ ಅಪ್ಪನ ಕಾಣ್ತಾನ ಲವ್ವರ್.
ಹ್ಞೂ,
ಅದು
ಏನ್ ಮಾತಾಡತ್ರಿ? ಬಾಯಿ ತೊಳ್ಕೊಂಡ್ ಮಾತಾಡ್ರಿ ಸೀದಾ ಸ್ವಲ್ಪ.
ಸಣ್ಣ ಎಳಿ ಕಳಲು ಪೀಸ್ ತಂದಿ ಲವ್ವರ್.
ಹೌದು.
ಏವ, ನಿನಗೂ ಟೆಸ್ಟ್ ಇಲ್ಲ, ನಿನಗೂ ಎಂತ ಚಾಯ್ಸ್ ಐತ್ಲ? ಹೋಗಿವಿ ಇವನೇ ಸಿಕ್ನ ನೋಡು ನನ್ನ.
ಏನ
ಇಲ್ಲ, ನನಗತ್ತಲ್ಲ ಹಿಡ್ಕೋಬೇಕಿಲ್ಲ ಅಂದೇನ, ನನ್ನಲ್ಲ.
ಯಾಕ, ನನಗೇನಾಗೈತಿ?
ನೀ ಏನ್ ತಿಳಿದಿ?
ಅಲ್ಲ ಅಣ್ಣ, ನೀ ಅಂಕಲ್ ಗತೆ ಕಾಂತಿಪ್ಪ. ಇಲ್ಲ ಮಗಳ ವಯಸ್ಸಿನ ಲವರ್ ಅಂತ ಹೇಳ್ತಿ, ಹಣಿ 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 ಬಡ್ಕೊಳ್ಳೆ ಅಣ್ಣ.
ತಡಿ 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 ತಡಿ, ನೀ ಏನ್ ತಿಳ್ಕೊಂಡಿ? ನೀ ಬಾ ಚಂದ ಅದೇತ್ ಅಂತ ತಿಳ್ಕೊಂಡೆ ಹೆಂಗ?
ಹ್ಞೂ, ನಾ ಚಂದಲ್ಲ, ನನ್ನಂಗೆ.
ಇವ ಅಂಕಲ್ ಆದ್ರ ನೀ ಮುತ್ತೆ ಕಾಣತಿ ನನ್ ಕಣ್ಣಿಗೆ. ಹಾ ಹಾ, ಎಲ್ ಹೋಗಿ ಮುಣಗ್ಬೇಕೀಗ?
ಮುತ್ತೇನ? ನನ್ನೇ ನೀ ಅಂಕಲ್ ಅಂದ್ಬಿಟ್ಟಿ.
ಎಲ್ ಹೋಗಿ ಮುಣಗ್ಬೇಕೀಗ? ಯಾ ನೀರಾಗ ಹೋಗಿ ಮುಣಗ್ಬೇಕ?
ಅದು ನಿನ್ನ ಮನ್ಸಿಗೆ ಐತದು, ನಿನ್ನ ಮನಸ್ಸಿನಾಗ ಐತದ ಹಂಗ.
ಅಲ್ಲಿ ನೀರು ತುಂಬೈತಿ, ಈಶಾಡಿ ಬಾ ಹೋಗಿ, ಮುಳುಗುದ್ ಯಾಕ?
ನಾ ಈಶಾಡ್ ಬರೋದಿಲ್ಲ, ಹೋಗಿ ನಿನ್ನೆ ಮುಣಗಿಸಿ ಬರ್ತೇನೆ. ಯಾಕಂದ್ರ ನೀ ತಪ್ಪು ತಿಳ್ಕೊಂಡಿಲ್ಲ ಅದಕ್ಕ.
ಏನ್ ತಪ್ಪು ತಿಳ್ಕೊಂಡೆ?
ನೀ ಹೆಂಗ್ ಕಾಣತೀನಿ ಅಂದಿ?
ಜೂನಿಯರ್ ಶಿವರಾಜ್ ಕುಮಾರ್ ಅಂದೇನ.
ಮುಖ ತೊಳ್ಕೊ ಹೋಗು, ಸ್ವಲ್ಪ ನೀರದ ನೋಡಲ್ಲಿ.
ಏನ್ ಮಾತಾಡ್ತಿ? ಏ ಬಾಯ್ ತೊಳ್ಕೊಂಡ್ ಮಾತಾಡ್ತಿ.
ನೀ ಯಾಕಡೆ ಮಾಡತ್ತೇಪ್ಪ? ನೀ ಬಾಯಿ ತೊಳ್ಕೊಂಡ್ ಮಾತಾಡು. ಇವ ನಮ್ಮ ಅಪ್ಪ ಕಾಣತನ? ನಾವ್ ಮದ್ವೆ ಆಗೋರದೇವಿ.
ನೀವು
ಹಾ,
ಹೌದು.
ಯಾವಾಗ
ಹೀಗೆ.
ಆಗ್ತೀರಿ?
ಹಾ,
ಆದ್ರೆ ನಿನ್ನ ಟೆಸ್ಟ್ ಇಲ್ಲ ಬಿಡು. ಛೀ ಛೇ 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 ಛೇ, ಈಗ ಈ ಹುಡುಗಿ ಟೆಸ್ಟೇ ಇಲ್ಲ. ಎಂತ ಏನ್ ಬಂದು ಮರನ ಇವ್ರಿಗೆ ಹೇಳಕ್ ಬಂದಿ ಹೋಗಿ ಹೋಗಿ. ಛೇ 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 ಛೇ.
ಏನ್ ಮಾಡಾತೀನಿ?
ಏ, ಇಲ್ಲಿ ಏನೋ ಕೂತೈತಿ, ಅದಕ್ಕೆ ನೋಡಾಕತ್ತೀನಿ.
ಹಾ ಸರಿ. ಅವ ಏನ್ ಹೇಳ ಹೋದ್ನು ಗೊತ್ತೈತಿಲ್ಲ ನಿನಗ?
ಏನ್ ಹೇಳಿದ?
ನೀ ನನಗ ಅಪ್ಪ ಕಾಣತಿಯತ್ತ.
ಹಾ, ಹೆಂಗ
ಹಾ, ಏನ ಹೇ ಸುಮ್ಮನೆ ನಿಂತಿದ್ಲೆ ನೋಡ್ಕೋತ, ಹೊಡಿಬೇಕಿಲ್ಲ ಅವನಿಗೆ.
ಬೈದೇನಿಲ್ಲ, ಬೈದೇನಿಲ್ಲ.
ಏನ್ ಭಯಾತಿ? ನಾನೇ ಭಯಾತೀನಿ.
ಏ ಅವ್ವ, ಅಲ್ಲಿ ಅಕ್ಕ ಯಾರ್ ಜೊತೆನೆ ಒಬ್ಬನ್ ಹುಡ್ಗುನ್ ಜೊತೆ ಕೂತಾಳ, ಬಾ ನೋಡಕ್ ಹೋಗುಮು.
ಅಯ್ಯೋ, ಎಲ್ಲಿ ಹೋಗಿ ಆಕಿ? ಎಲ್ಲಿ ಹೋಗ್ತೀನ ತಂದು? ಆ
ಅಲ್ಲಿ ನೋಡಕತ್ತಿ ಬಾ, ಅಲ್ಲಿ ಅದಾಳ ನೋಡಲ್ಲಿ.
ಅವ್ವ ನಡಿಯವ್ವ, ಏನ ಇದು ಅದ ತಾಯಿ.
ನನಗ ಮನ್ಯಾಗ ಮತ್ತ ಮನ್ಯಾಗ ಹೋಗಿ ಅವ್ವನ್ ಮುಂದ ಹೇಳಕ್ ಹೋಗ್ಬೇಡ, ಆತಂತು ನನಗೆ ಬೈತಾಳ ಹೆಂಗ್ ಬೇಕಾದಂಗ ಸಿಕ್ಕಂಗ.
ಹಾ ಏ ಅವ್ವ, ಹಿರಕ್ಕಿ ಮಗ ಅಂತ ಹೇಳಿ ಚಂದಾಗೆ ಮಾಡಿದ್ರ ಹಿಂಗ್ ಮಾಡಕತ್ತಾಳ.
ಯವ್ವ ನಡಿ, ಇಲ್ಲಿ ಅದಾರ ನೋಡ್ ಇಬ್ರು.
ಏನ ಇವ ಹಿಂಗ್ಯಾಕ್ ಮಾಡಕತ್ತೀನಿ? ಮನ್ಯಾಗ ಏನ್ ಹೇಳಿ ಬಂದಿದಿ? ಇಲ್ಲಿ ಏನ್ ಮಾಡಕತ್ತಿದಿ ನೀನು?
ಏ ಮಮ್ಮಿ, ನೀ ಯಾಕೆ ಇಲ್ಲಿ ಬಂದಿ?
ಆ ಯಾಕ್ ಬಂದಿ ಅಂದ್ರ ನೀ ಯಾಕ್ ಬಂದಿ ಇಲ್ಲಿ ಹೇಳು.
ಮಮ್ಮಿ ಈಕಿ ಕರ್ಕೊಂಡೆ ಬಂದ ಏನಿಕಿ ತಂಗಿ ಕಾರ್ಬಾರ್ ಮಾಡ್ಯಾಳ ಏನಿಕಿ?
ಆ ನೀ ಮಾಡೋದು ಬರೋಬರಿ ಅದೇನಿದು?
ಏ ಮಮ್ಮಿ, ನಾ ಇವ್ನಿಗೆ ಪ್ರೀತಿ ಮಾಡತ್ತೀನಿ
ಏನು ಈ ಪ್ರೀತಿ ಮಾಡ್ತೀವಿ? ಆ ಪರದೇಶ ಅಂತ ಹೇಳ್ತೀನಿ, ಈ ರೀತಿ ಮಾಡ್ತೀಯ ನೀನು?
ಮಮ್ಮಿ. ನನಗೆ ಇವ್ರು ಬಿಟ್ಟಿರೋದಾಗಲ್ಲ ಮಮ್ಮಿ. ನಾ ಮದ್ವೆ ಆದ್ರ ಅವ್ರಿಗೆ ಆಗ್ತೀನ. ಡ್ರೈವರ್ ಅದಾರ ಇವ್ರ.
ಗಾಡಿ ಇರ್ಲಿ, ನಿನ್ ಲವರ್ ಮಾಡ್ಕೊಂಡಿಯಲ್ಲ ಗಾಡಿ ಲವರ್ಗ.
ನನ್ ಬಿಟ್ಟಿರೋದಾಗಲ್ಲ ಮಮ್ಮಿ ಇವನಿಗೆ.
ನಿನ್ನ ಹಣೆ ಬರವ, ನಿನ್ನ ಕರ್ಮ ನೀ ಅನುಭವಿಸ್ತಿ ಮುಂದ.
ಯವ್ವ, ಆಕಿ ಸಾದ್ರ ಮಾವದೇರಿಗೆ ಅವ್ರಿಗೆ ಇವ್ರಿಗೆ ಹೇಳು, ನಾಕ್ ಮಂದಿ ಕೂಡ್ಸು, ಏನಂತಾರ ನೋಡುಮು.
ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ.
ನೀ ಮಾಡ್ ಕೊಡ್ಲಿಕ್ಕಂದ್ರ ಮಮ್ಮಿ ನಾ ಸತ್ಯ ಹೋದ್ನಿ ನೋಡಿ ಹೇಳಾತಿನ. ಮಾತಾಡ್ರಲ್ಲ, ಸುಮ್ಮನೆ ನಿಂತಿರಿ.
ಏ, ನಿಮ್ಮ ಮಮ್ಮಿ ಏನ್ ಭಾಳ ಡೇಂಜರ್ ಇದ್ದಂಗ ಅದಲ್ಲ, ಹೊಡೆಯಂಗೆ ಕಾಣ್ತಾರಲ್ಲ. ನೀನೇ ಸಂಬಳಸ ಸ್ವಲ್ಪ, ಸಂಬಳಸ ಸಂಬಳಸ ನೀನೇ ಸಂಬಳ ಸ್ವಲ್ಪ.
ಹೆಂಗ್ ಸಂಭಾಳಿಸಲಿ?
ಏನ್ ಸಂಬಳಸ್ ಅಂತ ಹೇಳ್ತೀವಿ ಓ ಬಾಡ್ಯ, ನನ್ನ ಮಗಳು ತಗೊಂಡ್ ಬಂದ್ ಕೆಂತ ಕೂತಿದಿಲ್ಲಿ, ಗೊತ್ತಾಗ್ತದಿಲ್ಲ ಸ್ವಲ್ಪ?
ಇಲ್ರಿ, ಗೌರ್ಮೆಂಟ್ ನೌಕರಿ ಐತ್ರಿ ನನಗ.
ಏನ್ ನೌಕರಿ ಐತ್ರಿ? ಅದು ಏನ್ ಸಂಬಂಧ? ನನ್ನ
ಏ ಮಮ್ಮಿ, ಆ ಬಸ್ಸ ಡ್ರೈವರ್ ಅದಾನ, ಗೌರ್ಮೆಂಟ್ ನೌಕರಿ ಐತಿ, ನೀ ಯಾಕೆ ಒದ್ದಾಡತ್ತಿ?
ಸಾಕ್ತೀನಲ್ರಿ. ಹ್ಮ್.
ನೋಡವ್ವ, ನಾ ಎಲ್ಲಾರ್ಗಿ ಮನ್ಯಾಗ ಹೇಳ್ತೀನಿ, ನಿಮ್ ಸೋದರ ಮಾವದೇರಿಗೆ ಅದು ಹೇಳ್ತೀನಿ, ನಿನಗ್ ಬಸ್ತಾನೆ ಮಾಡಿಸ್ತೀನಿ, ನಿನ್ ಕರ್ಮ ನಿನ್ ಮುಂದಿಂದು.
ಹ್ಮ್. ಈಗ ಮದ್ವಿ ಮಾಡ್ಕೊಡ್ತೇನ, ಓಡ್ ಹೋಲೆ ಅವ್ನ್ ತಗೊಂಡು.
ಸರಿ, ನೀ ಏನ್ ಮಾಡ್ತಿ ಮಾಡು, ನಿನ್ನ ಮರ್ಜಿ, ನಿನ್ನ ಫಲ ಅನ್ಭವಿಸ್ತಿ, ನೀನು ಕರ್ಮ ಅನ್ಭವಿಸ್ತಿದಿ ನೀನು. ನಾ ಮದ್ವೆ ಮಾಡಿ ಕೊಡುದಿಲ್ಲ, ನಾ ಕೊಡುದಿಲ್ಲ.
ಕೊಡೋದಿಲ್ಲ ನೋಡ್ ಮಮ್ಮಿ,
ನೋಡಿ ಮಾಡಿ ಎಲ್ಲ ಮಾಡೋದಿರ್ತೈತಿ, ಅದನ್ನ ಏನ್ ಏನ್ ಹೇಳ್ಬೇಕು ನಾವ್ ನಿನಗ?
ನಾನ್ ನೋಡೇ ಹೇಳತ್ತೀನಿ ನಿನಗ.
ಸರಿ ನಡಿ, ನೀನು ಒಬ್ಬ ಕೆಲ್ಸದ ಕಲ್ತಿ ನಡಿ.
ಮಮ್ಮಿ ಮಮ್ಮಿ, ಏ ನಮ್ಮ ಮನ್ಯಾಗಂತ್ರ ಒಪ್ಪೋದಿಲ್ಲ. ನಮ್ಮ ಮಮ್ಮಿ ನಮ್ ತಂಗಿ ಹಂಗೆ ಅದಾರ. ಮತ್ ತಾವಾಗೆ ಫೋನ್ ಹಚ್ತಾರ, ನಡಿ ನಾವ್ ಓಡ್ ಹೋಗ್ಬಿಡೋಣತ್ತ.
ಹ್ಮ್. ನಡಿ.
ಇಲ್ಲಿದ್ರ ಮತ್ ದೂರ್ ಮಾಡ್ಬಿಡ್ತಾರ ನಮಗ ಅವ್ರು.
ಹೋಗಿ ನಡಿ, ಹೋಗಿ ಬಂದು.
ನಡಿ.
ನಾ ಡ್ರೈವರ ನನ್ನ ಲವ್ವರ.